ಹಾಯ್ ಹಲೋ ನಮಸ್ಕಾರ ರೀ. ನಿಮ್ಮ ಪ್ರೀತಿಯ ರೂಪ ಮಾತಾಡ್ತಿರೋದು. ನಿಮ್ಮ ಮನೆ ಮಗಳಾದ ನಾನು ನಿಮ್ಮ ಪ್ರೀತಿಯ ರೂಪ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳಿ ಸ್ಕಿಪ್ ಮಾಡದೆ ನೋಡಿ. ಪ್ಲೇಸ್ ಮಾತ್ರ ತುಂಬ ಸಖತ್ತಾಗಿದೆ. ಇದು ಯಾವ್ದು ಪ್ಲೇಸ್ ಅಂತಂಪಂದ್ರೆ ಕಪ್ಪತ್ ಗುಡ್ಡ ನೋಡ್ರಿ. ಗದಗ್ಲಿದ್ದ ಗದಗಿಗೆ ಹೋಗಿ ಐವತ್ತು ಕಿಲೋಮೀಟ್ರ್ ದೂರದಲ್ಲಿ ಐತಿ ಇದು ಕಪ್ಪತ್ ಗುಡ್ಡ. ತುಂಬ ತುಂಬ ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು ಪ್ಲೇಸು. ಗದಗ್ಲಿಂದ ಎಷ್ಟು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಬಸ್ಸು ಗ ಅಲ್ಲಿಗೆ ಬಿಡತ್ತೆ. ಆದರೆ ನಾವು ಹೋಗೋದು ಟೈಮು ಸರಿ ಇರಲಿಲ್ಲ ಅಂತ ಕಾಣಿಸುತ್ತೆ. ಬಸ್ ಪಂಚರ್ ಆಗಿತ್ತು. ಎಷ್ಟೊತ್ತು ವೇಟ್ ಮಾಡಿದ್ವಿ, ಹೊಳ್ಳಿ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಆದರೂ ಬಿಡಲಿಲ್ಲ. ಅಂತೂ ಇಂತೂ ಹೆಂಗೋ ಹೋಗಿ ರೀಚ್ ಆದ್ವಿ. ಅಲ್ಲಿಂದ ಬೇರೆ ಕಡೆ ಹೋಗಿ ಇದು ಹೋಗ್ಬೇಕಾದ್ರೆ ರೂಟ್ ಗದಗ್ಲಿದ್ದನ ಮೂರು ಬಸ್ಸು ಹತ್ಬೋದು. ಮೂರು ಬಸ್ಸಿ ಬಸ್ಸಿಗೆ ಹತ್ತಿ ಮತ್ತು ಅಲ್ಲಿ ಇಳಿದು ಹೋಗ್ಬೋ ಹೋಗ್ಬೇಕು. ಎಲ್ಲೆಲ್ಲಿ ಇಳಿಬೇಕಂತಂದು ದೋಣಿ ಅಂತಂದು ಊರಾಗ ಇಳ್ಕೊಂಡ್ವಿ ಅಂದ್ರೆ ಆ ಕಡೆಯಿಂದ ಆಟೋ ಸಿಗ್ತಾವೆ, ಹಂಗಾದ್ರೂ ಹೋಗ್ಬೋದು. ಇಲ್ಲಿಗಪ್ಪ ಅಂದ್ರೆ ಡೈರೆಕ್ಟ್ ಬಸ್ಸೇ ಇರುತ್ತೆ. ಬಸ್ ಸಿಗಲಿಲ್ಲ ಅಂದ್ರೆ ಹಂಗೆ ಹೋಗ್ಬೋದು. ವೆಹಿಕಲ್ಸ್ ಆದರೂ ತೊಗೊಂಡು ಹೋಗ್ಬೋದು. ತಮ್ಮ ಗಾಡಿ ಇದ್ರೆ ನಿಮಗೆಲ್ಲ ಗಾಡಿನೂ ತೊಗೊಂಡು ಹೋಗ್ಬೋದು. ಮ್ಯಾಲೆ ಗಾಡಿನೂ ಹತ್ತು ಹತ್ತಾಕ ದಾರಿ ಮಾಡ್ಯಾರ, ಮೊದ್ಲೇಕೇನ ಇದ್ದಿದ್ದಿಲ್ಲ ಅಂತ. ಯಾವಾಗ ಇದನ್ನು ದಾರಿದು ಮಾಡ್ಯಾರಂದ್ರೆ ಹತ್ತೊಂಬತ್ತು ನೂರ ಐವತ್ತಾರರಾಗ ದಾರಿ ಮಾಡ್ಯಾರಂತ. ಬಂದ್ವಿ ನೋಡ್ರಿ. ಈಗ ನಾವು ಕೆಳಗಡೆ ದೇವ್ ದೇವಿ ಇದ್ಲು, ಆಂಜನೇಯ ಇದ್ಲು, ಅಲ್ಲೇನೋ ಬೇರು ಅವನ್ನೆಲ್ಲ ಇಟ್ಟಿದ್ರು ತಪ್ಲ. ಸಾಂಬ್ರಾಣಿ ಹೊಗೆಗೆ ಲಕ್ಷ್ಮೀ ಒಲೆಯೋಕೇನೋ ಬೇರಂತ ಪೂಜೆ ಮಾಡೋದು. ದುರ್ಗಾ ಮಾತೆ ಇದ್ಲಲ್ಲೇ. ನಾವು ಒಂದು ನಮಸ್ಕಾರ ಹೊಡ್ಕೊಂಡ್ವಿ. ಅದನ್ನೇನೋ ಬೇರು ಅದನ್ನ ತೊಗೋಬೇಕಂತ ಅಂದ್ಕೊಂಡ್ವಿ, ಬೇಡ ಅಂತಂದು ಬಿಟ್ವಿ. ನಮ್ಮ ನನ್ನ ಪ್ರೀತಿಯ ಆಂಜನೇಯ ಇದ್ದರು. ಆಂಜನೇಯ ಇಲ್ಲ ಅಂದ್ರೆ ಹೆಂಗೆ ರೀ, ಗುಡ್ಡ ಹತ್ಬೇಕಂದ್ರೆ ಆಂಜನೇಯ ಇರಾಕ್ ಬೇಕು. ಅಲ್ಲಿ ನಮ್ಮ ನಮಸ್ಕಾರ ಮಾಡಿಕೊಂಡು ನಡ ಹೋಗಾಕತ್ತೀವಿ ನೋಡ್ರಿ ನಾವು. ಅಷ್ಟು ಅನ್ನತ್ಲೇನ ನಾನು ನಡಿ ಹೋಗೋಣ ಅಂತಂದು ಎಲ್ಲರೂ ಕೂಡಿ ಒಂದು ನಾವು ನಾಲ್ಕು ಜನ ಹೋಗಿದ್ವಿ. ಸಿಕ್ಕಾಪಟ್ಟೆ ಜನ ಬಂದಿದ್ದರು ಹುಡುಗರು ಹಾಸ್ಟೆಲ್ಲಿಂದ ಮಾ ಆದರೆ ಹುಡ್ ಮಕ್ಕಳನ್ನ ಪಕ್ಕಳನ್ನ ಮುದುಕರನ್ನ ವಯಸ್ಸಾದವ್ರನ್ನ ಕರ್ಕೊಂಬಂದ್ರೆ ಮಾತ್ರ ಕೆಲಸ ಆಗಂಗಿಲ್ಲ. ನನಗೆ ಹತ್ತದಂತ್ರ ಆಗಲೇ ಇಲ್ಲ, ಅಷ್ಟು ಅಷ್ಟು ತ್ರಾಸಾತು. ಅಂದರೂ ನಾವು ಗಟ್ಟಿ ಮಾಡ್ಕೊಂಡು ಹೋದ್ವಿ. ಸ್ವಲ್ಪನ ಒಂದು ನಾಲ್ಕು ಹೆಜ್ಜೆ ಹೋಗುದ್ಲೇನ ಭಾಳ ಭಾಳ ರಗಡಾತು ನೋಡ್ರಿ. ಹಿಂದೆಲ್ಲ ಎಷ್ಟೆಲ್ಲ ಇದು ಕಾಣಕತ್ತೈತಿ, ಅಷ್ಟು ಚಂದ ಕಾಣಕತ್ತೈತಿ. ಹಿಂಗೆಲ್ಲ ಗುಡ್ಡ ಐತ್ರಿ ಇದು ದಾರಿ. ಗಾಡಿ ಹೋಗಕ್ಕೆ ಏನೋ ಮಾಡ್ಯಾರಂತ ನಮಗೆ ಗೊತ್ತಿರಲಿಲ್ಲ, ಅಂದರೂ ಹೋದ್ವಿ ನಾವು. ಗಾಡಿ ಹೋಗುತ್ತೆ ಅನ್ನೋದು ಗೊತ್ತಿತ್ತಪ್ಪ ಅಂದ್ರೆ ನಾವು ಯಪ್ಪಾ ಹತ್ತಿದ್ದಿಲ್ಲ, ನಾನು ಗಾಡಿ ತೊಗೊಂಡು ಹೋಗ್ತಿದ್ವಿ. ಬೈಕು ಹತ್ತು ಸಾವಿರ ತಗೋ ಹೋಗಿ ತೊಗೊಂಡು ಹೋಗ್ತಾರೆ ಅಂದರು ಗುಡ್ಡ ಹತ್ತಕ್ಕಂತೂ ಸ್ವಲ್ಪ ಹತ್ತಿದ್ವಿ. ಇನ್ನೂ ಸ್ವಲ್ಪ ಭಾಳ ಅಂದರೆ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಮೇಲೆ ಗುಡ್ಡ ಹತ್ಕೊಂಡು ಹೋದ್ವಿ. ಸ್ವಲ್ಪ ಅರ್ಧ ಕಿಲೋಮೀಟ್ರ್ ಹೋದ ಕೂಡಲೇ ಕಪ್ಪತ್ತೇಶ್ವರ ಮಲ್ಲಯ್ಯ ಅದಾನ, ಅಲ್ಲಿ ಕಪ್ಪತ್ತೇಶ್ವರ ಮಲ್ಲಯ್ಯಗೆ ಹೋದ್ವಿ. ಅರ್ಧ ಕಿಲೋಮೀಟ್ರ್ ಅಷ್ಟೇ, ಮ್ಯಾಗ ಇನ್ನೂ ಒಂದೂವರೆ ಕಿಲೋಮೀಟ್ರ್ ಹೋಗ್ಬೇಕು ನಡ್ಕೊಂತ.
ಇಲ್ಲೆಲ್ಲ ಕಲ್ಲು ಗಿಲ್ಲು ಕಾಲೆಲ್ಲ ಜಾರ್ತಿದ್ವು. ಅಂದ್ರೂ ಬಿಡಲಿಲ್ಲ, ನಾವು ಹೊರಟು ಬಿಟ್ಟಿದ್ವಿ. ನಾವು ನಮ್ಮ ಫ್ರೆಂಡ್ಸ್ ನಾಲ್ಕು ಜನ ನಾಲ್ಕು ಜನ ಹೋಗಿದ್ವಿ. ಬರೀ ಯಂಗ್ ಕಪ್ ಯಂಗ್ ಇದ್ದವ್ರಷ್ಟೇ, ವಯಸ್ಸು ವಯಸ್ಸು ಆಗ್ಲಾರ್ದವ್ರಿಗಂತೂ ಹತ್ತಕ್ಕೆ ಆಗಂಗಿಲ್ಲ ಇದು. ಅವ್ರು ನೋಡ್ರಿ ಇಲ್ಲೆಲ್ಲ ಅರ್ಧಕ್ಕೆ ಬಂದ್ರೆ ಅದು ಕಪ್ಪತ್ ಮಲ್ಲಯ್ಯ ಅರ್ಧ ಕಿಲೋಮೀಟ್ರ್ ಅಷ್ಟು ಅಷ್ಟೇ ಐತಿ ಗುಡ್ಡದಾಗ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಇದ್ದರು. ವಯಸ್ಸಾದವರು ಜಾಸ್ತಿ ಜನ ಬಂದಿದ್ದಿಲ್ಲ. ಆದ್ರೆ ಮಕ್ಕಳನ್ನೂ ಕರ್ಕೊಂಬರಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಹತ್ತಕ್ಕೆ ಆಗಂಗಿಲ್ಲ ಇಲ್ಲಿ. ಅರ್ಧ ಕಿಲೋಮೀಟ್ರ್ ಆದ್ರೆ ಹತ್ತಕ್ಕಾಗತ್ತೆ, ಪೂರ ಮ್ಯಾಲೆ ಹೋಗ್ಬೇಕನ್ನೋರು ದಯವಿಟ್ಟು ಮಕ್ಕಳನ್ನ ಮಾತ್ರ ಕರ್ಕೊಂಬರಬೇಡ್ರಿ. ಇಲ್ಲೆಲ್ಲ ಬಂದಿದ್ದರು ಅವರೆಲ್ಲ, ಕಾಲೇಜಿಗೆ ಹೋಗಿ ಹೋಗಿ ಬಂದಿದ್ದರು ಎಲ್ಲ ಹುಡುಗರೆಲ್ಲ ಬಂದಿದ್ದರು. ನಾವು ಒಳಗೆ ದೇವ್ರ ದರ್ಶನ ಮಾಡಿಕೊಂಡು ಒಳ ಮೇಲೆ ಹತ್ತಿದ್ರೆ ಆಯ್ತಂದು ನೋಡ್ಲಿ ಕಪ್ಪತ್ತೇಶ್ವರ ಪ್ರಸನ್ನ ಅಂತಂದು ಸಿಕ್ಕಾಪಟ್ಟೆ ಗದ್ದಲ ನಿಂತು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಅವ್ರನ್ನ ಹೋ ಅವ್ರು ಹೋಗಿಂದ ಒಂದು ಅರ್ಧ ಗಂಟೆ ವೇಟ್ ಮಾಡಿ ಶಿವ ಶಿವ ಕಪ್ಪತ್ ಮಲ್ಲಯ್ಯನ ಬೇಡಿಕೊಂಡು ನಮಸ್ಕಾರ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ ಮೋನೋ ಆಗಲಿ ಬೇಗ ಅಂತಂದು ಬೇಡಿಕೊಂಡು ಮಂಗಳಾರತಿ ಬೇಡಿಕೊಂಡು ಅಲ್ಲೇನೋ ಗವಿ ಇದ್ದಂಗಿತ್ತು ಒಳಗಡೆ. ಅಲ್ಲೆಲ್ಲ ನೋಡ್ರಿಲ್ಲಿ ಕಪ್ಪತ್ತೇಶ್ವರನ ಬೆಳ್ಳಿ ಮೂರ್ತಿನೂ ಮಾಡಿದರು. ಕಾಯಿ ಹರಕೆ ಕಟ್ಕೊಂಡವರೆಲ್ಲ ಕಾಯಿ ಕಟ್ಟಿ ಹೋಗ್ತಿದ್ರು. ನಾನು ನಮಸ್ಕಾರ ಮಾಡಿಕೊಂಡೆ. ವಿಭೂತಿ ಅಂದ್ರೆ ಭಾಳ ಇಷ್ಟ ನನಗೆ. ದಿನಾ ಒಂದೊಂದು ಉಂಡಿನ ತಿಂದು ಹಾಕಿ ಮಾಡ್ತೀನಿ ಮನ್ಯಾಗ. ನಮ್ಮ ಯಜಮಾನ್ರಂತೂ ಭಾಳ ಬೈಯಾಕೆ ನಿಂದಿರ್ತಾರೆ. ಅಂದ್ರೆ ಅಲ್ಲಿ ತಿನ್ಬೇಕನ್ಯ ಅರ್ಚಕರು ಬೈತಾರೇನೋ ಅಂತಂದು ಸುಮ್ಮನೆ ಬನ್ನಿ ಹಚ್ಕೊಂಡು, ಇಲ್ಲ ಅಂದ್ರೆ ಸ್ವಲ್ಪ ಬಾಯಾಗ ಹಾಕ್ಕೊಂಡು ಗಬಕ್ ಅಂತ ತಿಂದು ಬಂದ ಬಿಡ್ತಿದ್ದೆ ನಾನು. ನೋಡಿರಿ ಎಷ್ಟು ಚಂದ ಐತಿ ಕಪ್ಪತ್ ಮಲ್ಲಯ್ಯ ಅಂದರು ಗೆಬ್ರ್ಕೊಂಡು ತಿನ್ಬೇಕಂತ ಅನ್ನಿಸ್ತು. ಫೋಟೋಕ್ಕೆಲ್ಲ ಏನು ಅಲವ್ ಐತಿ, ಎಲ್ಲ ಅಲವ್ ಐತಿ, ತೆಗಿಯಂಗಿಲ್ಲ ಬಂಗಿಲ್ಲ ಏನಂತ ಅನ್ನಂಗಿಲ್ಲ. ಕಪ್ಪತ್ ಮಲ್ಲಯ್ಯನ ಬೇಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಮೇಲೆ ಹೋಗ್ಬೇಕಲ್ರಿ, ಇನ್ನೂ ಟೈಮ್ ಆಗುತ್ತೆ. ಬಂದಿರೋದ ಹನ್ನೆರಡು ಒಂದು ಗಂಟೆ ಆಯಿತು. ಬಸ್ ಮಿಸ್ ಆಗಿದ್ದಕ್ಕೆ ಮತ್ತು ಲೇಟಾಗಿತ್ತು. ಬೆಳಗ್ಗೆ ಆರು ಗಂಟೆಗೆ ಬಿಟ್ಟಿದ್ವಿ ಬಸ್ ಐತೆ ಅಂತಂದು ಬಸ್ ಮಿಸ್ ಆಗಿಬಿಟ್ಟಿತ್ತು. ಇಲ್ಲಿ ಇನ್ನೂ ಏನೋ ಥರ ತೆಗಿಯಾಕತ್ತಿದ್ರು. ಜ ತುಂಬ ಭಾಳ ಜನ ಇದ್ರು. ಇನ್ನು ಪ್ರಸಾದ ದೇವಸ್ಥಾನ ಕಟ್ಟಕ್ಕೆ ಇನ್ನೂ ಥರ ಏನೋ ತೆಗಿಯಾಕತ್ತಿದ್ರು. ಪ್ರಸಾದ ಚಲೋ ಇತ್ತಲ್ಲೇ. ದಿನ ಪ್ರಸಾದ ಸೇವೆ ಇರ್ತೈತಿ ಕಪ್ಪತ್ ಗುಡ್ಡದಾಗ. ನಾವು ಕೇಳಿದ್ವಿ, ಇಲ್ಲ ಅಂತ ಹೇಳಿದ್ದಕ್ಕೆ ನಾವು ಬುತ್ತಿ ಕಟ್ಕೊಂಡು ಹೋಗಿದ್ವಿ. ಅನ್ನ ಸಾಂಬಾರು ಅಂತೂ ಇದ್ದೇ ಇರ್ತೈತಂತ್ರಿ. ಅಲ್ಲೆಲ್ಲ ಪ್ರಸಾದ ಇರ್ತೈತಿ. ಪ್ರಸಾದ ತಿಂದು ನಾವು ಸ್ವಲ್ಪ ಚಪಾತಿ ಪಲ್ಯ ಎಲ್ಲ ಕಟ್ಕೊಂಡು ಹೋಗಿದ್ವಿ. ಕಟ್ಕೊಂಡು ಹೋಗಿ ಸ್ವಲ್ಪ ಅನ್ನ ಸಾರು ಎಲ್ಲ ನೀಡಿಸ್ಕೊಂಡ್ವಿ. ನೀಡಿಸ್ಕೊಂಡು ಅಲ್ಲಿ ಕೈ ತೊಕೊಂಡು ಬಂದ್ವಿ ನಾವು. ಅಲ್ಲಿ ದುರ್ಗಾಮಾತೆ ದೇವಸ್ಥಾನ ಇತ್ತು, ಬಸವಣ್ಣ ಬೇರೆ ಇದ್ದ. ದುರ್ಗಾಮಾತೆ ಮತ್ತು ಇಲ್ಲೊಂದು ಏನೋ ಗದ್ದಿಗೆ ಇತ್ತು. ನಮಸ್ಕಾರ ಎಲ್ಲ ದೇವ್ರಿಗೂ ನಮಸ್ಕಾರ ಹೊಡ್ಕೊಂಡು ಮೇಲೆ ಹೋಗ್ಬೇಕಂತಂದು ನಾವು ರೆಡಿ ಆದ್ವಿ ನೋಡಿರಿ. ಊಟ ಗೀಟ ಮಾಡ್ಕೊಂಡು ಸಜ್ಜಾದ್ವಿ. ಅಲ್ಲಿ ಅಂತೂ ಗಾರ್ಡಿಯನ್ಸ್ ಕುಂತಿರ್ತಾರೆ. ನಮ್ಗೆ ಇಪ್ಪತ್ತೈದು ರೂಪಾಯಿ ಟಿಕೆಟು ಕಪ್ಪತ್ ಗುಡ್ಡದಾಗ ಮ್ಯಾಗ ಹೋಗಾಕ ಇಪ್ಪತ್ತೈದು ರೂಪಾಯಿ ಟಿಕೆಟಿಂದು ತೊಗೊಳಂಡು ಮ್ಯಾಗ ಹೊಂಟಿವಿ ನೋಡಿರಿ. ಆದ್ರೆ ಸಿಂಹ ಹುಲಿ ಚೀರ್ತಿರ್ತೈತಲ್ಲ, ಅವ್ರಿಗೆಲ್ಲ ಗಾರ್ಡಿಯನ್ಸ್ ಇರ್ತಾರೆ, ಕೆಳಗೆ ಮ್ಯಾಗೆಲ್ಲ ಇರ್ತಾರೆ. ಸೇಫ್ಟಿ ಆಗೈತಿ, ಹೋಗಕ್ಕೆ ಏನು ಭಯ ಇಲ್ಲ. ಸಿಕ್ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಏನು ತೊಂದರೆ ಇರಲ್ಲ.
ಹೋಗೋರು ಬರೋರು ಭಾಳ ಜನ ಇದ್ರು, ಏನು ಕಡಿಮೆ ಇದ್ದಿದ್ದಿಲ್ಲ, ಹೆದ್ರಿಕೆನೂ ಬೇರೆ ಇದ್ದಿದ್ದಿಲ್ಲ, ನಡೀತಿತ್ತು. ಕೆಳಗೆ ಗಾರ್ಡನ್ ಇದ್ರಲ್ಲ, ಸೇಫ್ಟಿನೂ ಇತ್ತು. ಹಾಗಾಗಿ ಹೆದರಿಕೆ ಬರಲಿಲ್ಲ ನಮ್ಗೆ. ಏನು ಮ್ಯಾಗ ಹತ್ತಾಕ ಓಡಿ ಓಡಿ ಹೋದ್ನೆ ಅಂದ್ರೂ ಯಪ್ಪ ಸಾಕು ಸಾಕಾಗಿ ಹೋಯ್ತು. ಹೋಗುವಾಗ ಇದ್ದಿದ್ದು ಎನರ್ಜಿ ಅರ್ಧ ದಾರಿಗೆ ಮುಗಿದು ಹೋಗ್ಬಿಡ್ತು, ಅಷ್ಟು ಇದಾಗಿಬಿಡ್ತು. ಹಾಯ್ ಹಾಯ್ ಅನ್ಕೊಂತ ಎಲ್ಲಾರ್ಗು ಹೋದ್ನ. ಮ್ಯಾಲೆ ಹೋಗ್ಬೇಕಲ್ಲಪ್ಪ ಇನ್ನೂ ಅಂತಂದು ಇಷ್ಟು ಎನರ್ಜಿ ಇದ್ದವಳು ಮೇಲೆ ಅರ್ಧ ಅರ್ಧ ಹೋಗ್ತಾನೆ. ಭಾಳ ಅಂದ್ರೆ ಭಾಳ ಜಾರ್ಕಿ ಕಲ್ಲು ಅದಾವು, ಭಾಳ ಬ ಹಿಡ್ಕೊಂಡು ಹೋಗ್ಬೇಕು. ಇನ್ನೂ ಏನಾರ ಮಾಡಿಸ್ಬೋದು, ನಡೆ ನಡ್ಕೊತ ಹೋಗಾಕಂತ ಪ್ಯಾಟಿನ್ಗೆ ಮಾಡಿಸಿದ್ರು ಅಡ್ಡಿ ಇಲ್ಲ. ನನ್ನ ಜೊತೆ ಬಂದವರು ಮೂರು ಜನ, ನನ್ನ ಹಿಡ್ದು ನಾಲ್ಕು ಜನ ಮೇಲೆ ಹೋಗ್ಬಿಟ್ಟಿದ್ರು. ಬಾ ಬಾ ರೂಪಕ್ಕ ಅಂತಿದ್ರು. ಅಂದರೂ ಕೆಲಸ ಆಗಲಿಲ್ಲ ನನಗಂತೂ. ಯಪ್ಪ ಯಾಕಾರ ಬನ್ಯಾ ಅನ್ನಂಗೆ ಆಗ್ಬಿಟ್ಟಿತ್ತು. ನೋಡಿರಿ, ಇಷ್ಟೆಲ್ಲ ಗಿಡಗಳದಾವ ಇಲ್ಲಿ. ಹೊಂಟಿದ್ವಿ, ಸ್ವಲ್ಪ ಕಾಲು ದಾರಿ ಸ್ವ ನಡೆದು ನಡೆದು ಸಾಕಾತು. ಈಗ ಎಷ್ಟು ಖುಷಿಯಾಗ್ಯದೀನಿ. ಮೇಲೆ ಅರ್ಧ ದಾರಿ ಮುಗ್ದಿಂದ ದಮ್ ಹತ್ತಿ ತೇಕಾಕತ್ಬಿಟ್ಟಿದ್ದೆ ನನಗೆ. ಸಾಕು ಸಾಕು ನೀರು ಎಲ್ಲ ಒಯ್ದಿದ್ವಿ. ಊಟ ಮಾಡ್ಕೊಂಡು ಹತ್ತಾಕತ್ತಿದ್ನೆಲ್ಲ, ಆಯಾಸ ಆಗಾಕತ್ತಿತ್ತು ಸ್ವಲ್ಪ. ಉಶ್ ಉಶ್ ಅಂತಂದು ಸಾಕು ಸಾಕಾಗಿಬಿಟ್ಟಿತ್ತು. ಯಪ್ಪ ಯಾಕಾರ ಬಂದೆನ ನಾನು ಅಂತ ಅನ್ನಿಸ್ತು, ಅಷ್ಟೆಲ್ಲ ಬೇಜಾರಾಗಿಬಿಟ್ಟಿತ್ತು. ಒಂದು ಅರ್ಧ ದಾರಿಗೆ ಹೋದ್ವಿ. ಈಗ ಈಗ ನೋಡಿರಿ, ಇನ್ನೂ ಅರ್ಧ ದಾರಿ ಮೇಲಿದೆ. ಇಷ್ಟು ಹತ್ರ ಬಂದೀವಿ ಅಂದರೂ ಇನ್ನೂ ಅರ್ಧ ದಾರಿ ಐತಿ ಹೋಗೋದು ಮ್ಯಾಗ. ಸಾಕು ಹೊಳ್ಳಿ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅಂದರೂ ಮ್ಯಾಲೆ ನೋಡಬೇಕಲ್ಲ ಅನ್ನೋ ಖುಷಿ ಭಾಳ ಅಂದ್ರೆ ಭಾಳ ಇತ್ತು. ಅಂದರೂ ಸ್ವಲ್ಪ ಸ್ವಲ್ಪ ಕುಂತ್ಕೊಂಡು ಕುತ್ಕೊಂಡು ಕುತ್ಕೊಂಡು ಹೋದ್ವಿ. ಜಗ್ಗ ಜನ ಇದ್ವಿ ನಾವು, ಬೇರೆ ಬೇರೆದವರೆಲ್ಲ ಊರನ್ನವ್ರು ಬಂದಿದ್ರು. ಅದೊಂದು ಐತಾರು ದಿನ ಭಾಳ ಅಂದ್ರೆ ಭಾಳ ಜನ ಇರ್ತಾರಂತ. ನಾವು ಬುಧವಾರ ಹೋಗಿದ್ರಿಂದ ಸ್ವಲ್ಪ ಕಡಿಮೆ ಜನ ಇದ್ರು. ಈಗ ಇಷ್ಟು ಹತ್ರ ಬಂದೇವು ನೋಡ್ರಿ. ಈಗ ನಾವು ಅಲ್ಲೊಂದು ಗುಡಿ ಕಾಣಕತ್ತೈತಿ. ಇಷ್ಟು ಹತ್ರ ಬಂದೇವಿ, ಇನ್ನೂ ಹೋಗ್ಬೇಕು, ಇನ್ನೂ ಅರ್ಧ ಕಿಲೋಮೀಟ್ರ್ ಅಷ್ಟು ಹೋಗ್ಬೇಕು ಅಂತಂದ್ರು. ಇನ್ನೇನು ಭಾಳ ಇಲ್ಲ ಆಡ್ರಿ ಹೋಗ್ರಿ ಹೋಗ್ರಿ ಅಂದರು. ಯಪ್ಪ ಹೋಗ್ಲಾ ಬ್ಯಾಡ ಅಂತಂದು ನಾ ಕುಂತ್ಬಿಟ್ಟಿದ್ನೆ. ಅವೆಲ್ಲ ಪ್ರಾಣಿಗಳದಾವಂತ ಅಂದ್ರೆ ಏನು ಭಯ ಅಂತ ಅನ್ನಿಸ್ಲಿಲ್ಲ. ಅಂತೂ ಇಂತೂ ಮ್ಯಾಗ ಬಂದ್ವಿ. ಎಲ್ಲದು ಸ್ ಅಲ್ಲಿ ಮ್ಯಾಲೆಲ್ಲ ಐತಿ ಬೈಕೆಲ್ಲ ಗಾಡಿ ಎಲ್ಲ ಬರ್ತಾವನ ಅಂತ ನಾನು ಅವಾಗ ಗಾಬಾಗಿಬಿಟ್ಟಿದ್ನೆ. ಅಯ್ಯೋ ಗಾಡಿ ಬರ್ತಾವಂದ್ರೆ ನಾನು ಗಾಡಿ ಬೈಕ ತೊಗೊಂಬರ್ತಿದ್ವಲ್ಲ ಅಂತ ಅನ್ನಿಸ್ತು ನನಗೆ. ಮ್ಯಾಗ ಬಂದಿಂದ ಎಲ್ಲ ಅದನ್ನು ನೋಡಿ ಸ್ವರ್ಗಕ್ಕೆ ಬಂದಂಗಾಯಿತು. ಎಲ್ಲ ಸುಸ್ತು ಹೋಗೇ ಬಿಡ್ತು ನನಗಂತೂ. ನೋಡಿರಿ ಇಷ್ಟು ಜನ ಬಂದಾರ, ಅಲ್ಲೇ ಫೋಟೋ ಗೀಟೋ ತೊಗೊಳಕ್ಕೆಲ್ಲ ಚಡಿಗಚರೆಲ್ಲ ಕಾವು ಕಟ್ ಮಾಡ್ಯಾರ ಕರೆಕ್ಟಾಗಿ ಎಲ್ಲ ನಿಂತ್ಕೊಳ್ಳಿ ಮತ್ತೆಲ್ಲಾರ ಬಿದ್ದಿಗಿದ್ದಾರ ಅಂತಂದೆಲ್ಲ ಮಾಡ್ಯಾರ. ಇಲ್ಲಿ ಬೋರ್ಡ್ ಸಮೇತ ಹಾಕ್ಯಾರ, ವನ್ಯಜೀವಿಧಾಮ ಅಂತಂದು, ಇಲ್ಲೆಲ್ಲ ಪ್ರಾಣಿಗಳದಾವು ಅಂತಂದು ಬೋರ್ಡ್ ಹಾಕ್ಯಾರ, ಸೇಫ್ಟಿಯಾಗಿ ಇರಲಿ ಅಂತಂದು ಹಾಕಿರ್ತಾರೆಲ್ಲ. ನೋಡಿರಿ ಇಷ್ಟಂತ ಬೋರ್ಡ್ ಹಾಕಿದ್ರು.
ಇದನ್ನ ಮ್ಯಾಗೆಲ್ಲ ನೋಡಕ್ಕೆ ಹತ್ತು ಬಿಟ್ರಕರ ಸ್ವರ್ಗನಕ್ಕ ಬಂದಂಗೆ ಆಗಿತ್ತು. ಯಾವ ಯಾವ ವಯಸ್ಸಿನಲ್ಲಿ ನೋಡಬೇಕಪ್ಪ ಅಂದ್ರೆ ವಯಸ್ಸಿನಾಗೆಲ್ಲ ನೋಡ್ಬೇಕು. ಆಗಲ್ಲ ಆಗಲ್ಲ ಅಂತ ಮನ್ಯಾಗ ಕುಂತ್ರಂದ್ರೆ ಯಾವುದು ಆಗಂಗಿಲ್ಲ. ನೋಡೋದು ಯಾವಾಗ, ಮಾಡೋದು ಯಾವಾಗ? ಸೃಷ್ಟಿ ಹುಟ್ಟಿದ್ದು ಯಾಕಂದ್ರೆ ಇಷ್ಟು ಪ್ರಪಂಚ ನೋಡ್ಬೇಕು ಅಂತಾರಲ್ಲ, ಸುಳ್ಳಲ್ಲ. ಕಣ್ ತುಂಬ ನೋಡಿಕೊಂಡು ಇರೋದು ಒಂದು ಜೀವ, ಆರಾಮಾಗಿ ಕಣ್ತುಂಬ ನೋಡ್ಕೊಂಡು ದುಡಿದು ದುಡಿಬೇಕು, ಎಂಜಾಯ್ನು ಮಾಡ್ಬೇಕು. ಇಂಥವೆಲ್ಲ ಪ್ಲೇಸಸ್ ಇರೋದು ಎದಕ್ಕೆ? ನೋಡೋಕಲ್ಲ. ಹೀಗಾಗಿ ನೋಡ್ಬೇಕನ್ನೋ ನನಗೆ ಭಾಳ ಅಂದ್ರೆ ಭಾಳ ಆಸೆ ಐತಿ. ಹಿಂಗೆ ಯಾರೂ ಜೊತೆಗಿರಲ್ಲ, ಒಮ್ಮೊಮ್ಮೆ ಬರ್ತಾರೆ, ಒಮ್ಮೊಮ್ಮೆ ಬರೋಂಗಿಲ್ಲ. ಅಂದರೂ ನನಗೆ ಇಲ್ಲಿ ಮ್ಯಾಲೆ ಬಂದಿಂದ ಅಷ್ಟು ಖುಷಿ ಆಯ್ತು. ನಾಳೆ ವಯಸ್ಸಾಗಿಂದ ನೋಡೋಕ್ಕಾಗುತ್ತೇನು ರೀ? ಇವಾಗ ನೋಡಿಕೊಂಡು ಇರ್ಬೇಕು, ಆಮೇಲೆ ಹತ್ತೋದಾಗಲ್ಲ ಏನಿಲ್ಲ. ಮಕ್ಕಳು ಮೊಮ್ಮಕ್ಳು ಆದ್ಮ್ಯಾಗಂತೂ ಏನು ಮಾಡೋಕ್ಕಾಗಂಗಿಲ್ಲ. ಸುಮ್ಮನೆ ಮನ್ಯಾಗ ಕೂತ್ಕೊಂಡು ಮೊಮ್ಮಕ್ಳು ಕರ್ಕೊಂಡು ಕುಂದ್ರಬೇಕಾಗತ್ತೆ. ನನಗಂತೂ ಇಂಥ ಪ್ಲೇಸೆಲ್ಲ ನೋಡೋಕೆ ಕ್ರೇಜೆಲ್ಲ ಭಾಳ ಐತೆ ನನಗೆ. ಏನು ಮಾಡೋಕ್ಕಾಗಂಗಿಲ್ಲ. ನನಗೆ ಇಷ್ಟ ಬಂದಿದ್ದ ಪ್ಲೇಸಿಗೆಲ್ಲ ಅಡ್ಡಾಡ್ಕೋತ ಅಡ್ಡಾಡ್ಕೋತ ಇರ್ತೀನಿ. ಅಷ್ಟು ದುಡಿಬೇಕು. ಹೆಣ್ಮಕ್ಳು ದುಡಿದ್ರಂದ್ರೆ ಯಾವುದು ಕಡಿಮೆ ಇಲ್ಲ ನೋಡಿರಿ. ತಮ್ಮ ನಮಗೆ ಇಷ್ಟ ಬಂದಿದ್ದೆಲ್ಲ ತೊಗೋಬೋದು, ಮಾಡ್ಬೇಕು, ಎಲ್ಲ ಕಡೆ ಹೋಗ್ಬೋದು. ಅವು ಮನೇಲಿ ಕೊಡಲಿ ಬಿಡಲಿ, ಕೇಳೋರು ಯಾರು, ನಾವು ದುಡಿತೀವಲ್ಲ ಅನ್ನೋದು ಒಂದು ಇರತ್ತಲ್ಲ. ಇಂಥವೆಲ್ಲ ಪ್ಲೇಸ್ ನೋಡ್ಬೇಕಂದ್ರೆ ರಿಸ್ಟ್ರಿಕ್ಷನ್ ಎಲ್ಲ, ನಾವು ಹೋಗೋದು ಬೇಡ ಹಂಗೆ ಹಿಂಗೆ ಅನ್ಕೊಂಡು ಯಾರ ಮಾತು ಯಾಕೆ? ಓನಾಗಿ ದುಡೀರಿ ಹೆಣ್ಮಕ್ಳು, ಹೋಗ್ರಿ, ನಿಮ್ಗೆ ಇಷ್ಟ ಬಂದಲ್ಲಿ ಹೋಗ್ರಿ. ಇರೋದೊಂದು ಜೀವ, ಅವ್ರಿಗೋಸ್ಕರ ಇವ್ರಿಗೋಸ್ಕರ ಹಾಳು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಹೋಗ್ರಿ. ಯಾ ಆಮೇಲೆ ವಯಸ್ಸಾಗಿಂದ ಹೋಗೋಕ್ಕಾಗತ್ತೇನು? ಹಂಗೆ ಹಿಂಗೆ ಅನ್ಕೊತ ಕುಂತ್ರೆ ಮನ್ಯಾಗ ಕುಂದಿರ್ತೀವಿ. ಇಷ್ಟು ಚೆನ್ನಾಗಿರೋ ಪ್ಲೇಸ್ ಯಾವಾಗ ನೋಡ್ಬೇಕು ಹೇಳ್ರಿ? ನಾ ಇಲ್ಲೇ ನಿಯರ್ ಇದ್ದಿದ್ದ ಪ್ಲೇಸ್ ನೋಡ್ಕೊತನ ಹೋಗ್ರಿ, ಇನ್ನು ದೂರ ಇದ್ದಿದ್ದು ಹೋಗೋದಂದ್ರೆ ಯಾವಾಗ ಆಗುತ್ತೆ? ಹಾಗಾಗಿ ನಾನಂತೂ ಯಾರಿಗೂ ಹೆದ್ರಕ್ಕೆ ಹೋಗಲ್ಲ. ನಾನು ಪ್ಲೇಸ್ ನೋಡ್ಬೇಕಂದ್ರೆ ಹೋಗೇ ಹೋಗ್ತೀನಿ. ನಾನು ನಮ್ಮ ಫ್ರೆಂಡ್ಸು ಹೋಗಿದ್ವಿ ನಾವು. ಇಷ್ಟಕೊಂಡ ಜನ ಬಂದಿದ್ದರು. ಖುಷಿ ಖುಷಿಯಾಗಿ ಒಂದು ಸ್ವಲ್ಪ ಸೆಲ್ಫಿ ತೊಗೊಂಡ್ವಿ, ಓಡಾಡಿದೆ. ನನಗಂತೂ ಫೋಟೋ ತೆಗೆಸ್ಕೊಳಕಂದ್ರೆ ಭಾಳ ಇಷ್ಟ, ಡ್ಯಾನ್ಸು ಅದೆಲ್ಲ ಮಾಡೋಕಂದ್ರೆ ಭಾಳ ಇಷ್ಟ. ನಮ್ಮ ಇಷ್ಟ, ನಮ್ಮ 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 ಇಷ್ಟ ಬಂದಂಗೆ. ಅಲ್ಲಿ ನನ್ನ ಸಬ್ಸ್ಕ್ರೈಬರ್ ಬಂದಿದ್ದರು. ಅಷ್ಟು ಅಕ್ಕ ನೀನು ಯೂಟ್ಯೂಬಲ್ಲಿ ಬರ್ತೀಯಲ್ಲ ಅಂತ ಕೇಳಿದರು. ನಾವು ಬರ್ತೀವಿ ಅಕ್ಕ, ನಮ್ಮದು ಒಂದು ಫೋಟೋ ತಕ್ಕೋ ಅಂತಂದ್ರು. ಅದಕ್ಕೆ ಅವ್ರದ್ದು ನಮ್ಮ ನನ್ನ ಸಬ್ಸ್ಕ್ರೈಬ್ ನಾನು ನೋಡಾರಲ್ಲ ಅನ್ನೋ ಖುಷಿ ನನಗಂತೂ ಸಿಕ್ಕಾಪಟ್ಟೆ ಆಗಿತ್ತು. ಆದ್ರೆ ಹೋಗ್ಲಿ ಬಿಡು, ಹೇಳಕ್ಕೆ ಹೋಗ್ಬೇಡಿ ಅಪ್ಪಿ, ಸಾಕು ನೋಡಿರಲ್ಲ, ಲೈಕ್ ಕೊಡ್ರಿ ಅಂತಂದು ಹೇಳ್ದೆ ನಾನು ಅಷ್ಟ. ನಾನು ಯೂ ವಿಡಿಯೋದಾಗ ನೋಡ್ಯಾರ ಅವರು ಅಂತಂದು ನನಗೆ ಖುಷಿಯಾಗಿತ್ತು. ಅಕ್ಕ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿನಿ ಅಂತ ನನ್ನ ವಿಡಿಯೋಸ್ ತೋರಿಸಿದ್ರು ಎಲ್ಲ. ನನಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ಎಷ್ಟೆಲ್ಲ ಫೇಮಸ್ ಯವ್ವ, ನನಗೆ ಅಷ್ಟು ಅದೇ ತವ್ರಗೆರೆಯಿಂದ ಬಂದಿದ್ರಂತ ಅವರು. ಹಾಗಾಗಿ ನನ್ನ ವಿಡಿಯೋಸ್ ನೋಡ್ತಾರಂತ ಅಷ್ಟು ಖುಷಿ ಆಯ್ತು ನನಗೆ. ನನ್ನ ಸಬ್ಸ್ಕ್ರೈಬರಲ್ಲ ಹುಡುಗರು ಅಂತಂದು ಅಂದ್ಕೊಂಡು ಖುಷಿ ಆದ್ನೆ. ನೋಡಿ ಇಷ್ಟೆಲ್ಲ ಚಂದನ್ ಪ್ಲೇಸ್ ಯಾಕೆ ನೋಡ್ಲಾರ್ದ್ರಿ? ಎರಡು ಕಣ್ಣನ್ನು ಸಾಲಂಗಿಲ್ಲ ನೋಡಾಕ. ನೀವು ಬಂದು ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಏನು ತೊಂದರೆ ಇಲ್ಲ, ಏನು ಭಯನೂ ಇಲ್ಲ. ಎಲ್ಲ ಹೆಂಗೆ ಕ ಹೆಂಗೆ ಹುಡುಗ್ಯಾರು ಒಂದು ಮುದುಕರಾಗಿಂದ ಹತ್ತಕ್ಕಾಗಂಗಿಲ್ಲ, ಬಂದು ನೋಡ್ಕೊಂಡು ಹೋಗ್ರಿ ನೀವು. ನಾನಂತೂ ಸೆಲ್ಫಿ ತಕ್ಕೊಂಡು ಮಜಾ ಮಾಡಿ ಬಂದ್ವಿ ನೋಡ್ರಿ. ಯಾವ ಸುಸ್ತೂ ಇರಲ್ಲ. ಹತ್ತು ಹತ್ತುವಾಗಿರೋ ಸುಸ್ತು ಮೇಲೆ ಬಂದಮೇಲೆ ಎಲ್ಲ ಸುಸ್ತು ಹೋಗುತ್ತೆ. ಬಂದು ನೋಡ್ಕೊಂಡು ಹಾಯಾಗಿ ಹೋಗ್ರಿ ಅಂತ ಹೇಳ್ತೀನಿ ನಾನಂತೂ.
ಪ್ರಶಾಂತವಾದ ಗಾಳಿ ಬೀಸ್ತಾ ಇತ್ತು. ನನಗಂತೂ ಅಷ್ಟು ಖುಷಿಯಾಗಿ ಹೋಗಿ ಕುಣ್ದಾಡ್ಬಿಟ್ಟೆ ನಾನಂತೂ. ಆಯ್ತು, ಮನೆ ಕಡೆ ಹೋಗೋಣ ಅಂತಂದು ಹೊರಟ್ವಿ. ಅಲ್ಲಿ ಬನ್ನಿ ಗಿಡ ಇತ್ತು, ಬನ್ನಿ ಪತ್ರೆ ಎಲ್ಲ ಗಿಡ ಇತ್ತು. ಅಲ್ಲೇ ಫ್ಯಾನ್ ಅಂತ ಹೋಗೋಣ, ಈಗ ಕಾಲು ಭಾಳ ಬ್ಯಾನೆ ಆಗೈತಿ, ಮತ್ತು ಬಸ್ ಎಲ್ಲ ಅಲ್ಲಿ ಬಸ್ಸಿಗೆ ಬಂದ್ರಿಂದ ಬಸ್ಸೆಲ್ಲ ಹೋಗುತ್ತಂತಂದು ಮತ್ತೆ ದೌಡ್ ಹೋಗೋಣ ಬಾ ಅನ್ನಕತ್ತಿದ್ರು. ಅಲ್ಲಿ ಮನೆ ಬೇರೆ ಕಟ್ಟಿದ್ರು, ಮನೆ ಕಟ್ಟಿದ್ರು. ಅಲ್ಲೇನೋ ಬೇಡ್ಕೊಂಡ್ರೆ ಏನೋ ಮನೆ ಆಗುತ್ತಂತ, ಪೇರ್ಲೆಹಣ್ಣೇನೋ ಬಸವಣ್ಣಗೆ ತಿಕ್ಕಿದ್ರೇನೋ ಈಡೇರುತ್ತಂತ ಮನೆ ಕಟ್ಟಿದ್ರೆ ಮನೆ ಆಕ್ಕವಂತೆ ನೆರವೇರ್ಸ್ಕೊಂತ ಕಪ್ಪತ್ ಮಲ್ಲಯ್ಯ ಎಲ್ಲ ದೇವ್ರನ್ನು ನೆರವೇರ್ಸ್ಕೊಡ್ತಾನೆ ಅಂತ ಹೇಳ್ತಾ, ಇಲ್ಲೆಲ್ಲ ಬಾತ್ರೂಮ್ ಅದೆಲ್ಲ ವ್ಯವಸ್ಥೆನೂ ಐತಿ, ರೂಮ್ಸ್ನು ಅದಾವು, ಏನು ತೊಂದರೆ ಇರಲ್ಲ. ಆದ್ರೆ ಅವ್ರು ಇರೋ ಕಷ್ಟ ಹೋಗಿ ವಸ್ತಿ ಇರೋಕಂತೂ ಏನಿಲ್ಲ ಅಲ್ಲಿ. ಅಷ್ಟು ಚಲೋ ಇತ್ತು. ಸ್ವಲ್ಪ ಫ್ಯಾನಿನ ಕಡೆ ಹೋದ್ರೆ ಆತಂತಂದು ಅಂದ್ಕೊಂಡ್ವಿ, ಆದ್ರೆ ಹೋಗೋಕ್ಕಾಗಲಿಲ್ಲ ನಮಗಂತೂ, ಸಾಕು ಸಾಕಾಗಿ ಹೋಗಿತ್ತು. ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಬಂದು ಎಲ್ಲರೂ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ ನಾನಂತೂ. ನೀವು ಏನಾರ ಕಪ್ಪತ್ ಗುಡ್ಡಕ್ಕೆ ಬರಬೇಕಾದ್ರೆ ಈ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಲಾರ್ದು ಮಾಡಿ ಮಾಡ್ದು ನೋಡಿ ಬರ್ರಿ ನೀವು ಅಂತ ಹೇಳ್ತಾ ನಾವೀಗ ಮನೆ ಕಡೆ ಜಾವ್ ಜಾವ್ ಮಾಡೋಣ ಅಂತಂದು ಬರಾಕತ್ತೀವಿ ನೋಡಿರಿ.